ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ತ್ರಿಲೋಕಗಳನ್ನು ಪಾಲಿಸಿ ರಕ್ಷಣೆ ಮಾಡುವ ತ್ರಿಮೂರ್ತಿಗಳಲ್ಲಿ ಲಯಕಾರರೆಂದರೆ ಅದು ತ್ರಿನೇತ್ರರಾದ ಶಿವಪರಮಾತ್ಮರು. ಶಿವದೇವರನ್ನು ಪೂಜಿಸುವುದರಿಂದ ವ್ಯಕ್ತಿಯು ಬದುಕಿನಲ್ಲಿ ಆರೋಗ್ಯ, ಸಂತೋಷ, ಸಮೃದ್ಧಿ ಎಲ್ಲವನ್ನೂ ಪಡೆದುಕೊಳ್ಳಬಹುದು. ಹಾಗಾಗಿಯೇ ಅತಿ ಹೆಚ್ಚು ಜನ ಭಕ್ತಾದಿಗಳನ್ನು ಹೊಂದಿರುವ ದೇವರೆಂದರೆ ಶಿವಪರಮಾತ್ಮರು. ನಮ್ಮ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸಹ ಅನೇಕ ಪುರಾಣ ಪ್ರಸಿದ್ಧ ಪವಾಡಗಳಿಗೆ ಹೆಸರುವಾಸಿಯಾಗಿರುವ ಮತ್ತು ಐತಿಹಾಸಿಕ ಮಹತ್ವವುಳ್ಳ ಅನೇಕ ಶಿವದೇಗುಲಗಳಿವೆ. ಅಷ್ಟೇ ಅಲ್ಲದೆ ಎಲ್ಲರಿಗೂ ತಿಳಿದಿರುವಂತಹ ಮಹಿಮಾನ್ವಿತ ಹನ್ನೆರಡು ಜ್ಯೋತಿರ್ಲಿಂಗಗಳೂ ಸಹ ನಮ್ಮ ದೇಶದಲ್ಲಿ ಭಕ್ತಾದಿಗಳ ಬಾಳನ್ನೇ ಬೆಳಗಿಸುತ್ತಲಿವೆ. ಇದೇ ರೀತಿ ಹಲವು ಅಚ್ಚರಿಗಳನ್ನು ಉಂಟು ಮಾಡುವಂತಹ ಕೆಲವು ಅತ್ಯಪರೂಪವಾದ ಶಿವದೇಗುಲಗಳಿವೆ. ಶಿವಮೂರ್ತಿಗಳ ವೈಶಿಷ್ಟ್ಯತೆ ಹಾಗೂ ಕೆಲವು ಅತ್ಯದ್ಭುತ ವಿಸ್ಮಯಗಳಿಂದಾಗಿಯೇ ನಮ್ಮ ಪ್ರಪಂಚದಲ್ಲಿಯೇ ಏಕೈಕ ಎನ್ನಬಹುದಾದಂತಹ ಶಿವದೇಗುಲಗಳಿವು. ಶಿವಪೂಜೆಗೆ ಮಂಗಳಕರವಾದಂತಹ ಶಿವರಾತ್ರಿ ಹಬ್ಬದ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭಾರತ ದೇಶದಾದ್ಯಂತವಿರುವಂತಹ ಅತ್ಯಪರೂಪವಾದ ಶಿವಮಂದಿರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತಲಿದ್ದೇವೆ. ಭಾರತದ ಹತ್ತು ಅತ್ಯಪರೂಪವಾದ ಶಿವದೇಗುಲಗಳು. ಶಿವಪರಮಾತ್ಮರು ಪಾರ್ವತಿಯ ಮಡಿಲಿನಲ್ಲಿ ಮಲಗಿರುವಂತಹ ಏಕೈಕ ಕ್ಷೇತ್ರ ಶ್ರೀ ಪಲ್ಲಿಕೊಂಡೇಶ್ವರ ದೇವಸ್ಥಾನ. ಆತ್ಮೀಯರೇ, ಶಿವಪರಮಾತ್ಮರನ್ನು ಲಿಂಗ ರೂಪದಲ್ಲಿ ಎಲ್ಲೆಡೆ ಪೂಜಿಸುವುದು ಸಹಜವಾಗಿರುತ್ತದೆ. ಆದರೆ ನೆರೆಯ ಆಂಧ್ರ ಪ್ರದೇಶ ರಾಜ್ಯದ ಚಿತ್ತೂರಿನ ಬಳಿ ಇರುವಂತಹ ಸುರಟಪಲ್ಲಿ ಎಂಬ ಊರಿನಲ್ಲಿರುವ ಶ್ರೀ ಪಲ್ಲಿಕೊಂಡೇಶ್ವರ ಶಿವ ದೇಗುಲದಲ್ಲಿ ಮಾತ್ರ ಶಯನ ಭಂಗಿಯಲ್ಲಿರುವಂತಹ ಶಿವದೇವರ ಮೂರ್ತಿಯನ್ನು ನಾವು ದರ್ಶನ ಮಾಡಬಹುದಾಗಿದೆ. ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿನ ಶಿವಪರಮಾತ್ಮರು ಪಾರ್ವತೀ ದೇವಿಯ ಮಡಿಲಿನಲ್ಲಿ ಮಲಗಿದ್ದಾರೆ. ಮಲಗಿರುವ ಶಿವದೇವರ ವಿಗ್ರಹವಿರುವ ದೇಶದ ಏಕೈಕ ದೇಗುಲ ಈ ಪಲ್ಲಿಕೊಂಡೇಶ್ವರ ದೇವಸ್ಥಾನ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಉತ್ಪತ್ತಿಯಾದಂತಹ ಹಾಲಾಹಲವನ್ನು ಶಿವಪರಮಾತ್ಮರು ಲೋಕ ಕಲ್ಯಾಣಾರ್ಥವಾಗಿ ಕುಡಿಯುತ್ತಾರೆ. ತಕ್ಷಣ ಪಾರ್ವತೀ ದೇವಿ ತನ್ನ ಪತಿ ಶಿವಪರಮಾತ್ಮರ ಗಂಟಲನ್ನು ಬಿಗಿಯಾಗಿ ಹಿಡಿದುಕೊಂಡು ಕಾರ್ಕೋಟಕ ವಿಷ ಜಠರವನ್ನು ತಲುಪದಂತೆ ನೋಡಿಕೊಳ್ಳುತ್ತಾರೆ. ಇದರಿಂದ ಆ ವಿಷವು ಗಂಟಲಿನಲ್ಲಿಯೇ ಸಿಕ್ಕಿಕೊಂಡು ಶಿವದೇವರ ಕುತ್ತಿಗೆಯ ಭಾಗ ನೀಲಿ ಬಣ್ಣಕ್ಕೆ ತಿರುಗಿ ಶಿವಪರಮಾತ್ಮರು ನೀಲಕಂಠರೆನಿಸಿಕೊಳ್ಳುತ್ತಾರೆ.
ಈ ಪ್ರಸಂಗ ನಡೆದ ನಂತರ ಶಿವಪಾರ್ವತಿಯರು ತಮ್ಮ ಪರಿವಾರ ಸಮೇತರಾಗಿ ಕೈಲಾಸಕ್ಕೆ ಪ್ರಯಾಣವನ್ನು ಬೆಳೆಸುತ್ತಾರೆ. ಅವರೆಲ್ಲ ಪಲ್ಲಿಕೊಂಡೇಶ್ವರ ಕ್ಷೇತ್ರದ ಮೂಲಕ ಪ್ರಯಾಣವನ್ನು ಮಾಡುತ್ತಿರುವಾಗ ಶಿವದೇವರ ಗಂಟಲಿನಲ್ಲಿ ಸಿಲುಕಿದ್ದ ವಿಷದ ಪ್ರಭಾವದಿಂದಾಗಿ ಶಿವದೇವರಿಗೆ ತಲೆಸುತ್ತು ಬರಲು ಪ್ರಾರಂಭಿಸುತ್ತದೆ. ಶಿವದೇವರಿಗೆ ವಿಶ್ರಾಂತಿಯ ಅಗತ್ಯವಿದೆ ಎಂಬುದನ್ನರಿತ ಪಾರ್ವತೀ ದೇವಿ ತಮ್ಮ ತೊಡೆಯ ಮೇಲೆ ಶಿವದೇವರ ಶಿರವನ್ನಿಟ್ಟು ಮಲಗಲು ಸೂಚನೆ ನೀಡುತ್ತಾರೆ. ತಮ್ಮ ದೈವಿಕ ಅನುಗ್ರಹದಿಂದ ಇಡೀ ವಿಶ್ವವನ್ನು ರಕ್ಷಿಸುವ ಶಿವಪರಮಾತ್ಮರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಅವರು ವಿಶ್ರಾಂತಿಯನ್ನು ಪಡೆದ ಸ್ಥಳದಲ್ಲಿಯೇ ಹದಿನಾಲ್ಕನೆಯ ಶತಮಾನದಲ್ಲಿ ವಿಜಯನಗರದ ಅರಸರು ದೇಗುಲವನ್ನು ನಿರ್ಮಿಸಿದ್ದಾರೆ ಎಂಬುದು ಇಲ್ಲಿನ ಐತಿಹ್ಯ. ಪಾರ್ವತೀ ದೇವಿಯ ತೊಡೆಯ ಮೇಲೆ ಶಿವಪರಮಾತ್ಮರು ಮಲಗಿ ವಿಶ್ರಾಂತಿಯನ್ನು ಪಡೆಯುತ್ತಿರುವಾಗ ದೇವಾನುದೇವತೆಗಳು ಸುತ್ತಲೂ ನೆರೆದು ಭಗವಂತರು ತಮ್ಮ ಕಣ್ಣುಗಳನ್ನು ತೆಗೆಯುವುದನ್ನು ಕಾಯುತ್ತಿದ್ದರಂತೆ. ಈ ಸನ್ನಿವೇಶದ ಪ್ರತೀಕವಾಗಿಯೇ ಗಣೇಶ, ಸುಬ್ರಹ್ಮಣ್ಯ, ಸೂರ್ಯ, ಚಂದ್ರ, ಇಂದ್ರ ಹಾಗೂ ನಾರದ ಮಹರ್ಷಿಗಳೆಲ್ಲ ಶಿವದೇವರ ಸುತ್ತಲೂ ನಿಂತಿರುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಪಾರ್ವತೀ ದೇವಿಯ ತೊಡೆಯ ಮೇಲೆ ಮಲಗಿರುವ ಶಿವಪರಮಾತ್ಮರನ್ನು ಕಾಣುವುದು ದೇಶದಲ್ಲಿ ಇದೊಂದು ದೇಗುಲದಲ್ಲಿ ಮಾತ್ರ. ಶಿವಪರಮಾತ್ಮರು ತಲೆ ಕೆಳಗಾಗಿ ನಿಂತಿರುವ ವಿಶ್ವದ ಏಕೈಕ ದೇವಸ್ಥಾನ ಯನಮದುರು ಶ್ರೀ ಶಕ್ತೇಶ್ವರ ದೇವಸ್ಥಾನ. ಎಲ್ಲೆಡೆ ಶಿವಪರಮಾತ್ಮರು ಲಿಂಗ ರೂಪದಲ್ಲಿರುವ ದೇಗುಲಗಳನ್ನು ನಾವು ನೋಡಿರುತ್ತೇವೆ. ಅದೇ ರೀತಿ ನಟರಾಜರ ಭಂಗಿಯಲ್ಲಿರುವ ಶಿವದೇವರ ದೇಗುಲಗಳನ್ನು ಸಹ ನೋಡಿರಬಹುದು. ಆದರೆ ಶಿವಪರಮಾತ್ಮರು ತಲೆ ಕೆಳಗಾಗಿ ಶೀರ್ಷಾಸನ ಭಂಗಿಯಲ್ಲಿರುವ ಅತ್ಯಪರೂಪವಾದ ದೇಗುಲವಿರುವುದನ್ನು ಇಡೀ ವಿಶ್ವದಲ್ಲಿ ನಾವು ಇಲ್ಲಿ ಮಾತ್ರ ನೋಡಬಹುದು. ಈ ವಿಶೇಷವಾದ ದೇವಾಲಯವಿರುವುದು ನೆರೆಯ ರಾಜ್ಯ ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯ ಭೀಮಾವರಂ ತಾಲೂಕಿನ ಯನಮದುರು ಎಂಬ ಪುಟ್ಟ ಹಳ್ಳಿಯಲ್ಲಿ. ಈ ವಿಶೇಷವಾದ ಆಲಯದಲ್ಲಿ ಶಿವದೇವರ ತಲೆಯು ಧರೆಯನ್ನು ಮುಟ್ಟಿದ್ದರೆ ಅವರ ಪಾದಗಳು ಆಕಾಶದ ಕಡೆಗೆ ಮುಖ ಮಾಡಿವೆ. ಈ ಆಲಯದ ಮತ್ತೊಂದು ವಿಶೇಷತೆ ಎಂದರೆ ಶೀರ್ಷಾಸನವನ್ನು ಹಾಕಿ ನೆಲೆಸಿರುವ ಶಿವದೇವರ ಸನಿಹದಲ್ಲಿಯೇ ಮಾತೆ ಪಾರ್ವತಿಯು ತಮ್ಮ ಮಡಿಲಿನಲ್ಲಿ ಪುಟ್ಟ ಕಂದ ಸುಬ್ರಹ್ಮಣ್ಯನನ್ನು ಇಟ್ಟುಕೊಂಡು ಕುಳಿತಿರುವುದನ್ನು ಸಹ ನಾವು ನೋಡಬಹುದಾಗಿದೆ. ಶಕ್ತಿ ಹಾಗೂ ಈಶ್ವರರು ಜೊತೆಯಾಗಿ ನೆಲೆಸಿರುವುದರಿಂದ ಈ ಮಂದಿರಕ್ಕೆ ಶಕ್ತೇಶ್ವರ ಎಂದು ಕರೆಯಲಾಗುತ್ತದೆ. ಈ ಊರಿಗೆ ಯನಮದುರು ಎಂಬ ಹೆಸರು ಬರಲು ಸಹ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹಿಂದೆ ಶಂಭೂಕ ಎಂಬ ರಾಕ್ಷಸನು ಶಿವದೇವರನ್ನು ತಮ್ಮ ತಪಸ್ಸಿನಿಂದ ಒಲಿಸಿಕೊಂಡು ಯಮಧರ್ಮನಿಂದ ಮಾತ್ರ ತನಗೆ ಮರಣ ಉಂಟಾಗಬೇಕೆಂಬ ವರವನ್ನು ಪಡೆದಿರುತ್ತಾನೆ. ತದನಂತರ ಆ ರಾಕ್ಷಸ ಲೋಕಕಂಟಕನಾದಾಗ ಋಷಿಮುನಿಗಳ ಬೇಡಿಕೆಯ ಮೇರೆಗೆ ಯಮಧರ್ಮರಾಯರು ಶಂಭೂಕನ ಮೇಲೆ ಯುದ್ಧವನ್ನು ಸಾರುತ್ತಾರೆ. ಆದರೆ ಆ ಯುದ್ಧದಲ್ಲಿ ಯಮಧರ್ಮರಿಗೆ ಸೋಲುಂಟಾಗುತ್ತದೆ.
ಅವಮಾನಿತರಾದ ಯಮಧರ್ಮರು ಇದೇ ಕ್ಷೇತ್ರದಲ್ಲಿ ಶಿವದೇವರನ್ನು ಕುರಿತು ತಪಸ್ಸನ್ನಾಚರಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಕೈಲಾಸದಲ್ಲಿ ಶಿವದೇವರು ಶೀರ್ಷಾಸನದ ಭಂಗಿಯಲ್ಲಿ ಧ್ಯಾನದಲ್ಲಿರುತ್ತಾರೆ. ಆ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಪಾರ್ವತೀ ದೇವಿ ತಮ್ಮ ಶಕ್ತಿಯಿಂದ ಶೀರ್ಷಾಸನ ಭಂಗಿಯಲ್ಲಿ ಧ್ಯಾನದಲ್ಲಿದ್ದಂತಹ ಶಿವಪರಮಾತ್ಮರನ್ನು ಅದೇ ಸ್ಥಿತಿಯಲ್ಲಿ ಭೂಮಿಗೆ ಕರೆತರುತ್ತಾರೆ. ಶಂಭೂಕನ ಸಂಹಾರಕ್ಕಾಗಿ ಯಮಧರ್ಮನಿಗೆ ಪಾರ್ವತೀ ದೇವಿ ವಿಶೇಷವಾದ ಅಸ್ತ್ರವೊಂದನ್ನು ಕರುಣಿಸುತ್ತಾರೆ. ಆ ಅಸ್ತ್ರದ ಸಹಾಯದಿಂದ ಯಮಧರ್ಮರು ಶಂಭೂಕನನ್ನು ಸಂಹರಿಸುತ್ತಾರೆ. ನಂತರ ಶೀರ್ಷಾಸನ ಭಂಗಿಯಲ್ಲಿ ಧ್ಯಾನದಲ್ಲಿದ್ದ ಶಿವಪರಮಾತ್ಮರು ಹಾಗೂ ಶಕ್ತಿ ದೇವತೆ ಪಾರ್ವತಿ ತಮ್ಮ ಪುತ್ರ ಬಾಲಸುಬ್ರಹ್ಮಣ್ಯನೊಂದಿಗೆ ಇಲ್ಲಿಯೇ ನೆಲೆ ನಿಂತಿದ್ದಾರೆ. ಯಮ ಶಂಭೂಕನನ್ನು ಸಂಹರಿಸಿದ ಸ್ಥಳ ಯಮುನಾಪುರಿ ಎಂದು ಕರೆಯಲ್ಪಡುತ್ತದೆ. ಕಾಲಾನಂತರ ಅದೇ ಜನರ ಆಡುಭಾಷೆಯಲ್ಲಿ ಯನಮದುರು ಎಂದಾಯಿತಂತೆ. ಪಾರ್ವತೀ ದೇವಿ ಶಿವಪರಮಾತ್ಮರನ್ನು ತಬ್ಬಿಕೊಂಡಿರುವ ಏಕೈಕ ದೇವಾಲಯ ತಿರುಶಕ್ತಿ ಮಟ್ಟಂ ಶಕ್ತಿವನೇಶ್ವರ ದೇವಸ್ಥಾನ. ಆತ್ಮೀಯರೇ, ನಮಗೆಲ್ಲ ತಿಳಿದಿರುವಂತೆ ಪಾರ್ವತೀ ದೇವಿ ಮದುವೆಯ ವಯಸ್ಸಿಗೆ ಬಂದಾಗ ಶಿವಪರಮಾತ್ಮರನ್ನೇ ಮದುವೆಯಾಗಬೇಕೆಂದು ಘೋರ ತಪಸ್ಸನ್ನು ಮಾಡಿರುತ್ತಾರೆ. ಶಿವಪರಮಾತ್ಮರು ಪಾರ್ವತಿಯನ್ನು ಪರೀಕ್ಷೆ ಮಾಡಲು ಆಕೆಯ ಮುಂದೆ ಜ್ವಾಲೆಯ ರೂಪದಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಆ ಜ್ವಾಲೆ ಶಿವಪರಮಾತ್ಮರೇ ಎಂಬುದನ್ನರಿತ ಪಾರ್ವತೀ ದೇವಿ ಸ್ವಲ್ಪವೂ ಕೂಡ ಹೆದರದೆ ಆ ಅಗ್ನಿಜ್ವಾಲೆಯನ್ನೇ ತಪ್ಪಿಕೊಂಡು ಬಿಡುತ್ತಾರೆ. ಪಾರ್ವತೀ ದೇವಿಯ ನೈಜ ಪ್ರೇಮಕ್ಕೆ ಮಣಿದ ಶಿವಪರಮಾತ್ಮರು ತಮ್ಮ ನೈಜ ರೂಪದಲ್ಲಿ ಪ್ರತ್ಯಕ್ಷರಾಗಿ ಆಕೆಯನ್ನು ಮದುವೆಯಾಗುತ್ತಾರೆ. ಈ ಘಟನೆಗೆ ಪೂರಕವಾಗಿರುವಂತೆ ತಮಿಳುನಾಡಿನ ಕುಂಭಕೋಣಂನಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವ ತಿರುಶಕ್ತಿಮಟ್ಟಂ ಎಂಬ ಗ್ರಾಮದಲ್ಲಿರುವ ಶಕ್ತಿವನೇಶ್ವರ ದೇಗುಲದಲ್ಲಿ ಪಾರ್ವತೀ ದೇವಿ ಶಿವಲಿಂಗವನ್ನು ತಬ್ಬಿ ಹಿಡಿದಿರುವ ಮೂರ್ತಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಇಲ್ಲಿಗೆ ಬಂದು ಭಕ್ತಿಯಿಂದ ಬೇಡಿಕೊಂಡರೆ ತಾವು ಇಷ್ಟಪಟ್ಟ ವಧು ಅಥವಾ ವರ ದೊರಕುತ್ತಾರೆ ಎಂಬುದು ಅನಾದಿ ಕಾಲದಿಂದಲೂ ಇರುವ ನಂಬಿಕೆ. ಹಲವಾರು ಜನರು ಇಲ್ಲಿಗೆ ಬಂದು ಭಕ್ತಿಯಿಂದ ಶಿವಪಾರ್ವತಿಯರನ್ನು ಪೂಜೆ ಮಾಡಿ ಇಷ್ಟಪಟ್ಟವರನ್ನೇ ಮದುವೆಯಾಗಿ ಸಂತಸದಿಂದ ಜೀವನವನ್ನು ನಡೆಸುತ್ತಲಿದ್ದಾರೆ. ಹಾಗಾಗಿ ಇಲ್ಲಿಗೆ ಹೆಚ್ಚಾಗಿ ಯುವಜನರೇ ಭೇಟಿ ನೀಡುತ್ತಾರೆ. ಹತ್ತು ಹೆಡೆ ಹಾವಿನ ಹಾಸಿಗೆಯ ಮೇಲೆ ಶಿವಪಾರ್ವತಿಯರು ಕುಳಿತಿರುವಂತಹ ವಿಶೇಷ ವಿಗ್ರಹ ನಾಗಚಂದ್ರೇಶ್ವರ ದೇವಸ್ಥಾನ, ಉಜ್ಜಯಿನಿ. ಸಾಮಾನ್ಯವಾಗಿ ನಾವು ಮಹಾವಿಷ್ಣುದೇವರು ಸರ್ಪದ ಹಾಸಿಗೆಯ ಮೇಲೆ ಮಲಗಿರುವುದನ್ನು ಅಥವಾ ಕುಳಿತಿರುವುದನ್ನು ನೋಡಿರುತ್ತೇವೆ. ಆದರೆ ಮಹಾವಿಷ್ಣುವಿನ ಬದಲು ಶಿವಪರಮಾತ್ಮರು ಪಾರ್ವತಿ ಸಮೇತರಾಗಿ ಹತ್ತು ಹೆಡೆಯ ಸರ್ಪದ ಮೇಲೆ ಕುಳಿತಿರುವಂತಹ ಪ್ರಪಂಚದ ಏಕೈಕ ಸ್ಥಳ ಮಧ್ಯಪ್ರದೇಶ ರಾಜ್ಯದ ಉಜ್ಜಯಿನಿಯಲ್ಲಿದೆ.
ಈ ಒಂದು ವಿಶಿಷ್ಟವಾದ ಆಲಯವೇ ಉಜ್ಜಯಿನಿಯ ನಾಗಚಂದ್ರೇಶ್ವರ ದೇವಸ್ಥಾನ. ಉಜ್ಜಯಿನಿಯ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದೆನಿಸಿಕೊಂಡಿರುವ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ ಮೂರನೆಯ ಮಹಡಿಯಲ್ಲಿ ಈ ಅತ್ಯಪರೂಪವಾದ ನಾಗಚಂದ್ರೇಶ್ವರ ದೇಗುಲ ಸ್ಥಿತವಿದೆ. ಹಾವಿನ ಹಾಸಿಗೆಯ ಮೇಲೆ ಶಿವಪರಮಾತ್ಮರು ಆಸೀನರಾಗಿರುವ ಪ್ರಪಂಚದ ಏಕೈಕ ಮಂದಿರವಿದು. ಮತ್ತೊಂದು ವಿಶೇಷತೆ ಎಂದರೆ ಈ ದೇಗುಲದಲ್ಲಿ ವರ್ಷವಿಡೀ ನಾವು ಶಿವದೇವರನ್ನು ದರ್ಶಿಸಲು ಸಾಧ್ಯವಿಲ್ಲ. ಏಕೆಂದರೆ ಈ ದೇಗುಲ ವರ್ಷದಲ್ಲಿ ತೆರೆಯುವುದು ಕೇವಲ ಒಂದು ದಿನ ಮಾತ್ರ. ವರ್ಷದಲ್ಲಿ ಒಂದು ದಿನ ಅಂದರೆ ನಾಗರ ಪಂಚಮಿಯಂದು ಮಾತ್ರ ಈ ದೇಗುಲ ದರ್ಶನಕ್ಕಾಗಿ ತೆರೆದಿರುತ್ತದೆ. ಆ ದಿನ ಮೂರು ಲಕ್ಷಕ್ಕೂ ಹೆಚ್ಚು ಜನ ಭಕ್ತಾದಿಗಳು ನಾಗಚಂದ್ರೇಶ್ವರರ ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಸರ್ಪಗಳ ರಾಜ ತಕ್ಷಕನೇ ಈ ದೇಗುಲದಲ್ಲಿ ಶಿವಪರಮಾತ್ಮರ ಆಸನವಾಗಿದ್ದಾನೆ. ಇಲ್ಲಿ ನಾಗರ ಪಂಚಮಿಯ ದಿನ ನಾಗಚಂದ್ರೇಶ್ವರರ ದರ್ಶನವನ್ನು ಪಡೆದವರಿಗೆ ಕಾಳಸರ್ಪ ದೋಷದಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ದೇಗುಲ ವರ್ಷದಲ್ಲಿ ಕೇವಲ ಒಂದು ದಿನ ಮಾತ್ರ ತೆರೆದಿರುವುದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಸರ್ಪಗಳ ರಾಜ ತಕ್ಷಕ ಇದೇ ಜಾಗದಲ್ಲಿ ಶಿವದೇವರನ್ನು ಕುರಿತು ತಪಸ್ಸನ್ನು ಆಚರಿಸಿ ಶಿವದೇವರಿಂದ ಅಮರತ್ವದ ವರವನ್ನು ಪಡೆದುಕೊಳ್ಳುತ್ತಾನೆ. ನಂತರ ತಾನು ಸದಾಕಾಲ ಶಿವದೇವರೊಂದಿಗೆ ವಾಸಿಸಬೇಕೆಂದು ಆತ ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾನೆ. ಅದಕ್ಕೆ ಶಿವಪರಮಾತ್ಮರು ಸಮ್ಮತಿಯನ್ನು ನೀಡುತ್ತಾರೆ. ಆದರೆ ತಕ್ಷಕನು ತನಗೆ ಏಕಾಂತ ಬೇಕೆಂದು ಶಿವದೇವರನ್ನು ನೋಡಲು ಬರುವ ಭಕ್ತ ಸಮೂಹದಿಂದ ಏಕಾಂತಕ್ಕೆ ಭಂಗವಾಗಬಹುದೆಂಬ ಚಿಂತೆಯನ್ನು ವ್ಯಕ್ತಪಡಿಸುತ್ತಾನೆ. ಆತನ ಏಕಾಂತವನ್ನು ನೋಡಿಕೊಳ್ಳಲೆಂದೇ ದೇಗುಲವನ್ನು ಒಂದು ಬಾರಿ ಮಾತ್ರ, ಅಂದರೆ ನಾಗರ ಪಂಚಮಿ ಎಂದು ಮಾತ್ರ ತೆರೆದಿರಲಾಗುತ್ತದೆ. ಉಳಿದ ಮುನ್ನೂರ ಅರವತ್ನಾಲ್ಕು ದಿನಗಳು ಈ ಆಲಯವನ್ನು ಮುಚ್ಚಲಾಗಿರುತ್ತದೆ. ನಂದಿಯ ಮೇಲೆ ಕುಳಿತ ಶಿವದೇವರ ಆಲಯ ಗದಗದ ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ. ಸಾಮಾನ್ಯವಾಗಿ ಎಲ್ಲ ಶಿವದೇಗುಲಗಳ ಎದುರು ನಂದಿಯ ವಿಗ್ರಹವಿರುತ್ತದೆ. ನಂದಿ ಶಿವದೇವರ ವಾಹನ. ಆದರೆ ಶಿವಪಾರ್ವತಿಯರು ಜೊತೆಗೆ ನಂದಿಯನ್ನೇರಿ ಲೋಕ ಸಂಚಾರಕ್ಕೆ ಹೊರಟಿರುವ ಅತ್ಯಪರೂಪವಾದ ಶಿವದೇವರ ವಿಗ್ರಹವಿರುವುದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಮಾತ್ರ. ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಸ್ಥಾನದಲ್ಲಿ ಈಶ್ವರ ಪಾರ್ವತಿಯರು ಜೊತೆಯಾಗಿ ನಂದಿಯ ಮೇಲೆ ಆಸೀನರಾಗಿರುವುದನ್ನು ನೋಡಬಹುದು. ಹನ್ನೊಂದನೇ ಶತಮಾನದ ಅಂತ್ಯದಲ್ಲಿ ಚಾಲುಕ್ಯ ಶೈಲಿಯಲ್ಲಿ ಈ ದೇಗುಲವನ್ನು ನಿರ್ಮಿಸಲಾಗಿದೆ. ಲಕ್ಷ್ಮೇಶ್ವರದ ಸೋಮೇಶ್ವರನನ್ನು ನಮ್ಮ ಹಳೆಗನ್ನಡದ ಕವಿಗಳಾದ ಹರಿಹರ ಮತ್ತು ರಾಘವಾಂಕರು ಸಹ ತಮ್ಮ ಕೃತಿಗಳಲ್ಲಿ ಉಲ್ಲೇಖಿಸಿದ್ದಾರೆ. ಮುಂದಿನಿಂದ ನೋಡಿದರೆ ಪಾರ್ವತಿ ಶಿವದೇವರ ಹಿಂದೆ ಕುಳಿತಿರುವುದು ನಮಗೆ ಕಂಡುಬರುವುದಿಲ್ಲ. ಪಾರ್ವತಿಯನ್ನು ಕಾಣಲೆಂದೇ ಮೂರ್ತಿಯ ಹಿಂದೆ ಕನ್ನಡಿಯೊಂದನ್ನು ಇರಿಸಲಾಗಿದೆ.
ಸಮುದ್ರದಲ್ಲಿ ಕಣ್ಮರೆಯಾಗುವ ಶಿವದೇವಾಲಯ ನಿಷ್ಕಳಂಕ ಮಹಾದೇವ ದೇವಾಲಯ. ಬೆಟ್ಟಗಳ ಮೇಲೆ, ಗುಹೆಯ ಒಳಗೆ, ನದಿಯ ತಟದಲ್ಲಿ, ದಟ್ಟ ಕಾಡಿನ ನಡುವೆ, ಹೀಗೆ ಎಲ್ಲೆಂದರಲ್ಲಿ ನಾವು ಶಿವದೇವಾಲಯಗಳನ್ನು ಕಾಣಬಹುದು. ಆದರೆ ಉಕ್ಕಿ ಹರಿಯುವಂತಹ ಸಮುದ್ರದ ಮಧ್ಯೆ ಮಂದಿರವನ್ನು ನಿರ್ಮಿಸಲು ಸಾಧ್ಯವೇ? ನಿಮ್ಮ ಉತ್ತರ ಅಸಾಧ್ಯ ಎಂದಾಗಿದ್ದರೆ ಅದು ತಪ್ಪು. ಗುಜರಾತ್ನ ಭಾವನಗರ ಜಿಲ್ಲೆಯ ಕೊಲಿಯಾಕ್ ಎಂಬಲ್ಲಿ ಬೋರ್ಗರೆವ ಸಮುದ್ರದ ಮಧ್ಯದಲ್ಲಿ ಸುಮಾರು ಐದು ಸಾವಿರ ವರ್ಷಗಳಷ್ಟು ಪುರಾತನವಾದ ಶಿವಮಂದಿರವಿದೆ. ಇದನ್ನು ನಿಷ್ಕಳಂಕ ಮಹಾದೇವ ಮಂದಿರ ಎಂದು ಕರೆಯಲಾಗುತ್ತದೆ. ನಿಷ್ಕಳಂಕ ಮಹಾದೇವರ ದರ್ಶನವನ್ನು ಪಡೆಯಲು ಸಮುದ್ರದೊಳಗೆ ಎರಡೂವರೆ ಕಿಲೋಮೀಟರ್ ದೂರ ನಡೆದುಕೊಂಡು ತೆರಳಬೇಕು. ಸಮುದ್ರದೊಳಗೆ ಎರಡೂವರೆ ಕಿಲೋಮೀಟರ್ ದೂರ ನಡೆದುಕೊಂಡು ತೆರಳುವುದು ಹೇಗೆ? ಅಲೆಗಳು ನಮ್ಮನ್ನು ಕೊಚ್ಚಿಕೊಂಡು ಹೋಗುವುದಿಲ್ಲವೇ ಎಂಬ ಗಾಬರಿ ಉಂಟಾಗುವುದು ಸಹಜ. ಆದರೆ ನಿಷ್ಕಳಂಕ ಮಹಾದೇವ ದೇಗುಲಕ್ಕೆ ತೆರಳಲು ಪ್ರತಿನಿತ್ಯವೂ ನಿರ್ದಿಷ್ಟ ಸಮಯಕ್ಕೆ ಸರಿಯಾಗಿ ಸಮುದ್ರವೇ ಜನರಿಗೆ ದಾರಿ ಮಾಡಿಕೊಡುತ್ತದೆ. ಆ ನಿರ್ದಿಷ್ಟ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಮಂದಿರದ ನೇರಕ್ಕೆ ಸಮುದ್ರದ ನೀರೆಲ್ಲ ಇಳಿದು ಹೋಗಿ ನಡೆದು ಹೋಗಬಹುದಾದ ಸಮತಟ್ಟಿನ ದಾರಿ ಸಿದ್ಧಗೊಳ್ಳುತ್ತದೆ. ಈ ದಾರಿಯಲ್ಲಿ ಸುಮಾರು ಎರಡೂವರೆ ಕಿಲೋಮೀಟರ್ ದೂರ ಕ್ರಮಿಸಿದರೆ ನಿಷ್ಕಳಂಕ ಮಹಾದೇವ ದೇಗುಲವನ್ನು ತಲುಪಬಹುದು. ಪ್ರತಿನಿತ್ಯ ಸುಮಾರು ಎರಡು ಗಂಟೆಗಳ ಕಾಲ ಸಮುದ್ರವೇ ದೇಗುಲಕ್ಕೆ ತೆರಳಲು ಭಕ್ತಾದಿಗಳಿಗೆ ದಾರಿ ಮಾಡಿಕೊಟ್ಟಿರುತ್ತದೆ. ಈ ಘಟನೆ ನಿಜವಾಗಿಯೂ ಪವಾಡವೇ ಸರಿ. ನಿಷ್ಕಳಂಕ ಮಹಾದೇವ ದೇಗುಲದಲ್ಲಿ ಐದು ಶಿವಲಿಂಗಗಳಿವೆ. ಸಾಗರವೇ ಶಿವದೇವರ ದರ್ಶನಕ್ಕಾಗಿ ದಾರಿ ಮಾಡಿಕೊಡುವ ವಿಶ್ವದ ಏಕೈಕ ಕ್ಷೇತ್ರ ಮತ್ತು ಸಮುದ್ರದ ಮಧ್ಯೆ ಪಂಚ ಶಿವಲಿಂಗಗಳನ್ನು ಹೊಂದಿರುವ ಏಕೈಕ ಕ್ಷೇತ್ರ ನಮ್ಮ ನಿಷ್ಕಳಂಕ ಮಹಾದೇವ ದೇವಾಲಯ. ಮಹಾಭಾರತ ಯುದ್ಧದ ನಂತರ ಪಾಂಡವರು ಭ್ರಾತೃಹತ್ಯಾ ದೋಷದ ಪರಿಹಾರಕ್ಕಾಗಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸಲಹೆಯ ಮೇರೆಗೆ ಈ ಐದು ಶಿವಲಿಂಗಗಳನ್ನು ಸಮುದ್ರದ ಮಧ್ಯೆ ಪ್ರತಿಷ್ಠಾಪಿಸಿದ್ದಾರಂತೆ. ಸರಿಸುಮಾರು ಒಂದು ದಿನಕ್ಕೆ ಹದಿನೈದು ಸಾವಿರ ಜನರು ಈ ಪಂಚ ಶಿವಲಿಂಗಗಳ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಸಮುದ್ರದಲ್ಲಿ ಅಲೆಯ ಉಬ್ಬರ ಹೆಚ್ಚಾಗಿರುವಾಗ ದೇಗುಲ ಸಂಪೂರ್ಣವಾಗಿ ಸಮುದ್ರದಲ್ಲಿಯೇ ಮುಳುಗಿಕೊಂಡಿರುತ್ತದೆ. ವಿಶ್ವದ ಏಕೈಕ ಹಿಮಶಿವಲಿಂಗ ಅಮರನಾಥ ಕ್ಷೇತ್ರ. ಆತ್ಮೀಯರೇ, ನಮ್ಮ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಲೆಕ್ಕವಿಲ್ಲದಷ್ಟು ವಿಸ್ಮಯಗಳ ತಾಣಗಳಿವೆ. ಇವುಗಳ ಪೈಕಿ ಅಮರನಾಥದ ಹಿಮಲಿಂಗವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ನೂರ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿನ ಪಹಲ್ಗಾಮ್ ಸಮೀಪ ಹಿಂದೂಗಳ ಶ್ರದ್ಧಾಭಕ್ತಿಯ ಕೇಂದ್ರವಾದ ಅಮರನಾಥ ಗುಹೆ ಸ್ಥಿತವಿದೆ. ಸನಾತನ ಧರ್ಮದಲ್ಲಿ ಅಮರನಾಥ ಗುಹೆಗೆ ವಿಶೇಷವಾದ ಮಹತ್ವವಿದೆ. ಏಕೆಂದರೆ ಭಗವಾನ್ ಶಂಕರರು ಹಿಮಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳುವ ಭೂಮಿಯ ಮೇಲಿನ ಏಕೈಕ ಕ್ಷೇತ್ರ ಈ ಅಮರನಾಥವಾಗಿದೆ.
ಈ ಗುಹೆ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಗುಹೆಯ ಮೇಲ್ಭಾಗ ಹಾಗೂ ಕೆಳಭಾಗ ನೀರಿನ ಸೆಲೆ ಇದ್ದು, ಗುಹೆಯ ನೆತ್ತಿಯ ಮೇಲಿನಿಂದ ತೊಟ್ಟಿಕ್ಕುವ ನೀರು ಘನೀಕೃತವಾಗಿ ಶಿವಲಿಂಗದ ಆಕೃತಿಯಲ್ಲಿ ಬೆಳೆಯುತ್ತಾ ಹೋಗುತ್ತದೆ. ಹಿಮಲಿಂಗ ಸುಮಾರು ಹದಿನೈದು ಅಡಿ ಎತ್ತರ ಬೆಳೆದು ಗುಹೆಯ ಒಳಗಿನ ತುದಿಯನ್ನು ಮುಟ್ಟುತ್ತದೆ. ಇದುವೇ ಹಿಮಲಿಂಗ. ಮೇನಿಂದ ಆಗಸ್ಟ್ ತಿಂಗಳಿನಲ್ಲಿ ಈ ಪ್ರಕ್ರಿಯೆ ನಡೆಯುತ್ತದೆ. ಚಂದ್ರನ ಗತಿ ಅನುಸಾರವಾಗಿ ಬೆಳೆದು ಬಳಿಕ ಕರಗುವುದು ಅಮರನಾಥದ ಹಿಮಲಿಂಗದ ವಿಶೇಷತೆ. ಶ್ರಾವಣ ಪೌರ್ಣಮಿ ಎಂದು ಹಿಮಲಿಂಗ ಪೂರ್ಣ ಪ್ರಮಾಣದ ಎತ್ತರವನ್ನು ತಲುಪುತ್ತದೆ. ಶಿವಪರಮಾತ್ಮರು ಪಾರ್ವತೀ ದೇವಿಗೆ ಅಮರತ್ವದ ರಹಸ್ಯವನ್ನು ಇದೇ ಅಮರನಾಥದ ಗುಹೆಯಲ್ಲಿ ಬೋಧಿಸಿದ್ದರಂತೆ. ಅಮರನಾಥ ಗುಹೆಯಲ್ಲಿ ಜೋಡಿ ಪಾರಿವಾಳಗಳು ಕಂಡುಬರುತ್ತವೆ. ಶಿವಪರಮಾತ್ಮರು ಪಾರ್ವತಿಗೆ ಅಮರತ್ವದ ರಹಸ್ಯವನ್ನು ಹೇಳುವಾಗ ಈ ಪಾರಿವಾಳಗಳು ಸಹ ಕೇಳಿಸಿಕೊಂಡಿದ್ದವಂತೆ. ಹಾಗಾಗಿಯೇ ಈ ಜೋಡಿ ಪಾರಿವಾಳಗಳು ಅಮರತ್ವವನ್ನು ಪಡೆದವು ಎನ್ನಲಾಗುತ್ತದೆ. ಗುಹೆಯ ಸುತ್ತಮುತ್ತ ಈ ಪಾರಿವಾಳಗಳಿಗೆ ಆಹಾರವನ್ನು ನೀಡಬಲ್ಲಂತಹ ಯಾವುದೇ ಮೂಲಗಳಿಲ್ಲ. ಅಲ್ಲದೆ ಇಲ್ಲಿ ಚಳಿಗಾಲದಲ್ಲಿ ತೀವ್ರ ಚಳಿ ಆವರಿಸಿರುವುದರಿಂದ ಜೀವಿಗಳಿಗೆ ಜೀವಿಸಲು ಅಸಾಧ್ಯವಾದ ವಾತಾವರಣವಿರುತ್ತದೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಎರಡು ಪಾರಿವಾಳಗಳು ಮಾತ್ರ ಹೇಗೆ ಇಲ್ಲಿ ಜೀವಿಸುತ್ತವೆ ಎನ್ನುವುದೇ ಒಂದು ವಿಸ್ಮಯದ ಸಂಗತಿ. ಪ್ರತಿ ವರ್ಷ ಜೂನ್ ತಿಂಗಳಿನಿಂದ ಆಗಸ್ಟ್ನ ತನಕ ಅಮರನಾಥ ಯಾತ್ರೆಯನ್ನು ಆಯೋಜಿಸಲಾಗುತ್ತದೆ. ಈ ಸಮಯದಲ್ಲಿ ಸಾವಿರಾರು ಭಕ್ತಾದಿಗಳು ಯಾತ್ರೆಯನ್ನು ಕೈಗೊಂಡು ಅಮರನಾಥದ ಹಿಮಲಿಂಗ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಬಣ್ಣ ಬದಲಿಸುವ ಶಿವಲಿಂಗ, ವಿರೂಪಾಕ್ಷ ದೇವಸ್ಥಾನ, ಮುಳಬಾಗಿಲು. ನಮ್ಮ ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷ ಎಂಬ ಗ್ರಾಮದಲ್ಲಿರುವ ವಿರೂಪಾಕ್ಷ ದೇವಸ್ಥಾನವು ಬಣ್ಣ ಬದಲಿಸುವ ಚಮತ್ಕಾರಿ ಶಿವಲಿಂಗದಿಂದಾಗಿಯೇ ವ್ಯಾಪಕವಾಗಿ ಹೆಸರುವಾಸಿಯಾಗಿದೆ. ಈ ದೇವಾಲಯದ ವಿಶೇಷತೆ ಎಂದರೆ ದೇಗುಲದ ಗರ್ಭಗುಡಿಯಲ್ಲಿ ಎರಡು ಶಿವಲಿಂಗಗಳಿವೆ. ಒಂದನ್ನು ವಿರೂಪಾಕ್ಷೇಶ್ವರ ಆತ್ಮಲಿಂಗವೆಂದು, ಮತ್ತೊಂದನ್ನು ಮಾರ್ಗದರ್ಶೇಶ್ವರ ಶಿವಲಿಂಗ ಎಂದು ಕರೆದು ಪೂಜಿಸಲಾಗುತ್ತದೆ. ಗರ್ಭಗುಡಿಯಲ್ಲಿ ಎರಡೆರಡು ಶಿವಲಿಂಗಗಳಿರುವ ಅತ್ಯಪರೂಪವಾದ ದೇಗುಲ ಇದೆನಿಸಿಕೊಳ್ಳುತ್ತದೆ. ಮಾರ್ಗದರ್ಶೇಶ್ವರ ಶಿವಲಿಂಗವನ್ನು ಅತ್ರಿ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅತ್ರಿ ಮಹರ್ಷಿಗಳ ಅನನ್ಯ ಭಕ್ತಿಗೆ ಮೆಚ್ಚಿದ ಸಾಕ್ಷಾತ್ ಶಿವಪರಮಾತ್ಮರೇ ಮತ್ತೊಂದು ಶಿವಲಿಂಗವಾದ ವಿರೂಪಾಕ್ಷೇಶ್ವರ ಆತ್ಮಲಿಂಗವನ್ನು ಅತ್ರಿ ಮಹರ್ಷಿಗಳಿಗೆ ನೀಡಿದ್ದಾರೆ. ಈ ದೇಗುಲದ ವಿಸ್ಮಯಕಾರಿ ಸಂಗತಿ ಎಂದರೆ ವಿರೂಪಾಕ್ಷೇಶ್ವರ ಶಿವಲಿಂಗ ದಿನಕ್ಕೆ ಮೂರು ಬಾರಿ ಬಣ್ಣವನ್ನು ಬದಲಾಯಿಸುತ್ತದೆ. ಬೆಳಿಗ್ಗೆ ಕೆಂಪು ಬಣ್ಣ, ಮಧ್ಯಾಹ್ನ ಬಿಳಿ ಬಣ್ಣ ಹಾಗೂ ಮುಸ್ಸಂಜೆಯಲ್ಲಿ ಜೇನುತುಪ್ಪದ ಬಣ್ಣಕ್ಕೆ ವಿರೂಪಾಕ್ಷೇಶ್ವರ ಆತ್ಮಲಿಂಗ ತಿರುಗುತ್ತದೆ. ಅತ್ರಿ ಮಹರ್ಷಿಗಳ ತಪೋಭೂಮಿಯಾದ ಈ ಕ್ಷೇತ್ರದಲ್ಲಿ ಶಿವಲಿಂಗದ ಮುಂದೆ ನಿಂತು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಎಲ್ಲ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತವಾಗುತ್ತದೆ ಎಂಬ ಪ್ರತೀತಿ ಇದೆ.
ವಿಶಿಷ್ಟವಾಗಿ ಬಣ್ಣ ಬದಲಾಯಿಸುವ ಶಿವಲಿಂಗ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಾಂತವಾರ ಎಂಬ ಗ್ರಾಮದ ಕಾಂತೇಶ್ವರ ದೇಗುಲದಲ್ಲಿಯೂ ಸಹ ಕಂಡುಬರುತ್ತದೆ. ನದಿಯ ತುಂಬ ಶಿವಲಿಂಗಗಳು ಇರುವ ಶಿರಸಿಯ ಸಹಸ್ರಲಿಂಗ. ಆತ್ಮೀಯರೇ, ನಮ್ಮ ದೇಶದಲ್ಲಿ ನಾವು ನದಿಯ ತಟದಲ್ಲಿ ಅನೇಕ ದೇಗುಲಗಳನ್ನು ನಿರ್ಮಾಣ ಮಾಡಿರುವುದನ್ನು ನೋಡಿರುತ್ತೇವೆ. ಆದರೆ ನದಿಯ ಹರಿವಿನಲ್ಲಿ ಇರುವ ಬಂಡೆಗಲ್ಲಿನ ಮೇಲೆ ಸಹಸ್ರಾರು ಶಿವಲಿಂಗಗಳನ್ನು ಕೆತ್ತಿರುವಂತಹ ಅತ್ಯಪರೂಪವಾದ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿಯೇ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿ ದಟ್ಟ ಕಾಡಿನ ಮಧ್ಯೆ ಪ್ರವಹಿಸುವ ಶಾಲ್ಮಲಾ ನದಿಯ ತೀರದಲ್ಲಿ ಸಹಸ್ರಲಿಂಗ ಕ್ಷೇತ್ರ ಸ್ಥಿತವಿದೆ. ಶಾಲ್ಮಲಾ ನದಿಯ ಹರಿವಿನಲ್ಲಿ ಇರುವ ಕಲ್ಲು ಬಂಡೆಗಳ ಮೇಲೆ ಸಹಸ್ರಾರು ಸಂಖ್ಯೆಯಲ್ಲಿ ಲಿಂಗಗಳನ್ನು ಕೆತ್ತಲಾಗಿದೆ. ಪ್ರತಿ ಲಿಂಗದ ಮುಂದೆ ನಂದಿಯ ವಿಗ್ರಹವನ್ನು ಸಹ ಕೆತ್ತಲಾಗಿದೆ. ಶಾಲ್ಮಲಾ ನದಿಯ ಒಳಭಾಗದಲ್ಲಿಯೂ ಸಹ ಸಾಕಷ್ಟು ಲಿಂಗಗಳಿವೆ. ಶಾಲ್ಮಲಾ ನದಿಯಲ್ಲಿ ನೀರಿನ ಮಟ್ಟ ಕಡಿಮೆಯಾದಾಗ ಅವುಗಳನ್ನು ಸುಸ್ಪಷ್ಟವಾಗಿ ಕಾಣಬಹುದು. ಇಲ್ಲಿನ ವಿಶೇಷತೆ ಎಂದರೆ ಯಾವುದೇ ಲಿಂಗಗಳು ಒಂದೇ ಆಕಾರ ಅಥವಾ ಗಾತ್ರದಲ್ಲಿ ಕಂಡುಬರುವುದಿಲ್ಲ. ಹದಿನೇಳನೇ ಶತಮಾನದಲ್ಲಿ ಸೋದೆಯ ಅರಸರಾಗಿದ್ದ ಸದಾಶಿವರಾಯರು ಇಲ್ಲಿ ಶಿವಲಿಂಗಗಳನ್ನು ಕೆತ್ತಿಸಿದ್ದರು ಎನ್ನಲಾಗುತ್ತದೆ. ಶಿವದೇವರ ಪರಮ ಭಕ್ತರಾಗಿದ್ದ ಸದಾಶಿವರಾಯರು ಇಲ್ಲಿ ಪ್ರವಹಿಸುತ್ತಿರುವ ಶಾಲ್ಮಲಾ ನದಿಯ ತಟದ ಕಲ್ಲುಗಳ ಮೇಲೆ, ನೀರಿನೊಳಗಿರುವ ಕಲ್ಲುಗಳ ಮೇಲೆ, ಹೀಗೆ ಎಲ್ಲೆಂದರಲ್ಲಿ ಶಿವಲಿಂಗಗಳನ್ನು ಕೆತ್ತಿಸಿದ್ದಾರೆ. ಸಹಸ್ರ ಸಹಸ್ರ ಶಿವಲಿಂಗಗಳನ್ನು ನದಿಯ ತುಂಬೆಲ್ಲ ದರ್ಶಿಸಬಹುದಾದ ಏಕೈಕ ಕ್ಷೇತ್ರ ಶಿರಸಿಯ ಸಹಸ್ರಲಿಂಗ. ಈ ಕ್ಷೇತ್ರವನ್ನು ಸಂದರ್ಶಿಸಿದರೆ ಸಂತಾನ ಇಲ್ಲದವರಿಗೂ ಸಹ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ ಎಂಬುದು ಭಕ್ತಾದಿಗಳ ಅಚಲ ನಂಬಿಕೆ. ಹಾಗಾಗಿಯೇ ಶಿವರಾತ್ರಿಯ ದಿನದಂದು ಈ ಪ್ರದೇಶ ಜನಜಂಗುಳಿಯಿಂದ ಕೂಡಿರುತ್ತದೆ. ಬಹುಮುಖಿ ಶಿವಲಿಂಗ ಹರಿಹರೇಶ್ವರ ದೇವಸ್ಥಾನ. ನಾವು ಬಹಳಷ್ಟು ಆದಿ ಅನಾದಿ ಶಿವದೇಗುಲಗಳನ್ನು ನೋಡಿರಬಹುದು. ಆದರೆ ಮೂರು ನೂರ ಐವತ್ತೊಂಬತ್ತು ಮುಖಗಳನ್ನು ಹೊಂದಿರುವ ಶಿವಲಿಂಗದ ಬಗ್ಗೆ ಎಲ್ಲಿಯೂ ಸಹ ಕೇಳಿರುವುದಿಲ್ಲ. ಅಂತಹ ಒಂದು ವಿಶಿಷ್ಟವಾದ ಶಿವಲಿಂಗ ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯಲ್ಲಿದೆ. ಸೋಲಾಪುರ ತಾಲೂಕಿನಲ್ಲಿ ಭೀಮಸೀನಾ ನದಿಗಳ ಸಂಗಮದಲ್ಲಿರುವಂತಹ ಹತ್ತರ ಸಂಘ ಕೂಡಲದಲ್ಲಿ ಹರಿಹರೇಶ್ವರ ದೇಗುಲದಲ್ಲಿ ಇಂತಹ ವಿಶಿಷ್ಟ ಶಿವಲಿಂಗ ಕಂಡುಬರುತ್ತದೆ. ಹರಿಹರೇಶ್ವರ ದೇಗುಲವು ಶಿವ ಮತ್ತು ವಿಷ್ಣು ದೇವರಿಬ್ಬರೂ ಪೂಜಿಸಲ್ಪಡುವ ಅತ್ಯಪರೂಪವಾದ ದೇಗುಲ. ಈ ದೇಗುಲದ ಬಳಿ ಉತ್ಖನನ ನಡೆಸಿದಾಗ ಅತ್ಯಪರೂಪವಾದ ಮುನ್ನೂರ ಐವತ್ತೊಂಬತ್ತು ಮುಖದ ಶಿವಲಿಂಗ ಕಂಡುಬಂದಿದೆ. ಈ ವಿಶಿಷ್ಟ ಶಿವಲಿಂಗ ಹದಿಮೂರನೇ ಶತಮಾನದ ಚಾಲುಕ್ಯ ಅರಸರ ಕಾಲಕ್ಕೆ ಸೇರಿದ್ದು ಎನ್ನಲಾಗುತ್ತದೆ.
ಈ ಶಿವಲಿಂಗವನ್ನು ವಿಶ್ವರೂಪ ಶಿವದರ್ಶನ ಎಂದು ಕರೆಯಲಾಗುತ್ತದೆ. ಇದು ವಿಶ್ವದ ಏಕೈಕ ಬಹುಮುಖಿ ಶಿವಲಿಂಗವಾಗಿದೆ. ಈ ಶಿವಲಿಂಗ ಬರೋಬ್ಬರಿ ನಾಲ್ಕು ಸಾವಿರ ಕೆಜಿ ತೂಕವನ್ನು ಹೊಂದಿದೆಯಂತೆ. ಈ ಶಿವಲಿಂಗವನ್ನು ಶೈವ ಸಂಪ್ರದಾಯದ ಪ್ರಕಾರ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಆತ್ಮೀಯರೇ, ಶಿವಪರಮಾತ್ಮರನ್ನು ಹತ್ತು ವಿಶಿಷ್ಟ ರೀತಿಯಲ್ಲಿ ದರ್ಶಿಸಬಹುದಾದ ಅತ್ಯಪರೂಪವಾದ ಶಿವಾಲಯಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.